ನಮಸ್ಕಾರ ವೀಕ್ಷಕರೇ. ಉಗ್ರ ದಾಳಿಯಿಂದ ಬೆಚ್ಚಿ ಬಿದ್ದಿರೋ ಭಾರತ ಈಗ ಪ್ರತೀಕಾರಕ್ಕೆ ನೋಡ್ತಾ ಇದೆ. ಸೇನೆಯಿಂದ ಕಾರ್ಯಾಚರಣೆ ಶುರುವಾಗಿದೆ. ಈ ಹೊತ್ತಿಗೆ ಎಲ್ಲರ ಗಮನವನ್ನ ಮತ್ತೆ ಸೆಳೀತಾ ಇರೋದು ರಾಹುಲ್ ಗಾಂಧಿ. ಪ್ರತಿ ಬಾರಿ ರಾಹುಲ್ ಗಾಂಧಿ ವಿದೇಶಿ ಪ್ರವಾಸ ಮಾಡಿದಾಗಲೆಲ್ಲ ಭಾರತದಲ್ಲಿ ಏನಾದ್ರೂ ಒಂದು ಅಹಿತಕರ ಘಟನೆ ನಡೀತಾ ಇತ್ತು. ಈ ಬಾರಿ ಅಮೆರಿಕದಲ್ಲಿ ಇರೋವಾಗ್ಲೇ ಅಟ್ಯಾಕ್ ಆಗಿದೆ. ಸುಮ್ ಸುಮ್ನೆ ರಾಹುಲ್ ಮೇಲೆ ಗೂಬೆ ಕೂರಿಸೋದು ತಪ್ಪಲ್ವಾ ಅಂತ ಹೇಳೋ ಹೊತ್ತಲ್ಲಿ ರಾಹುಲ್ ಬಾಬಾ ರಾಬರ್ಟ್ ಹಾಗೂ ಖರ್ಗೆ ಕೊಡ್ತಾ ಇರೋ ಹೇಳಿಕೆಗಳು ಬೇಡ ಅಂದ್ರೂ ಮತ್ತೆ ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಪಾಕ್ ವಿರುದ್ಧ ಮೊದಲ ಹೆಜ್ಜೆ ಇಟ್ಟಿರೋ ಭಾರತ ಬಿಕಾರಿ ದೇಶಕ್ಕೆ ದೊಡ್ಡ ಹೊಡೆತವನ್ನ ಕೊಡ್ತಾ ಇದೆ. ಇತ್ತ ದೇಶಪ್ರೇಮಿ ಸಂಸ್ಥೆ is my trip ಭಾರತೀಯರ ಬೆನ್ನಿಗೆ ನಿಂತಿದೆ. ಈ ಘಟನೆಯಿಂದ ದೇಶಕ್ಕೆ ಇನ್ನೊಂದು ದೊಡ್ಡ ನಷ್ಟದ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೆಟ್ಟದ್ದಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನೋ ಗಾದೆ ಇದೆ. ಭಾರತದ ವಿಷಯದಲ್ಲಿ ಆ ಗಾದೆ ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನ ನೀವೇ ಅಂದಾಜು ಮಾಡ್ಕೊಳ್ಳಿ. ವಿಪಕ್ಷ ನಾಯಕರು ವಿದೇಶ ಪ್ರವಾಸ ಮಾಡೋದು ತಪ್ಪು ಅಂತ ಸಂವಿಧಾನದಲ್ಲೂ ಇಲ್ಲ, ಅಥವಾ ಹೊರದೇಶಕ್ಕೆ ಹೋಗ್ಬೇಡಿ ಅದು ತಪ್ಪು ಅಂತಲೂ ಯಾರು ಕೂಡ ಹೇಳ್ತಾ ಇಲ್ಲ. ಆದ್ರೆ ಹೊರಗೆ ಹೋದಾಗ್ಲೆಲ್ಲ ತಪ್ಪು ಮಾಡೋದೇ ಆಗ್ಬಿಟ್ರೆ ತಪ್ಪು ಮಾಡೋದಕ್ಕೆ ಹೊರಗೆ ಹೋಗ್ತಾ ಇದ್ದಾರೆ ಅಂತ ಯಾರು ಬೇಕಾದ್ರೂ ಹೇಳ್ಬೋದಲ್ವಾ? ಈಗ ಭಾರತೀಯರಿಗೆ ತಪ್ಪಿತಸ್ಥರ ಸ್ಥಾನದಲ್ಲಿ ಕಾಣ್ತಾ ಇರೋದು ರಾಹುಲ್ ಗಾಂಧಿ. ಅದ್ಯಾವ ಪುರುಷಾರ್ಥಕ್ಕೆ ರಾಹುಲ್ ಅಮೆರಿಕ ಪ್ರವಾಸ ಕೈಗೊಂಡ್ರೋ ಗೊತ್ತಿಲ್ಲ. ಆದ್ರೆ ಅಲ್ಲಿ ಹೋದ್ಮೇಲೆ ಮಾಡಿದ್ದೇನು ಅಂತ ಕೇಳಿದ್ರೆ ಭಾರತದ ಆಂತರಿಕ ವಿಚಾರದಲ್ಲಿ ಸುಳ್ಳು ಹೇಳಿದ್ದು. ಇನ್ನೂ ಏನೇನ್ ಭಾಷಣ ಮಾಡೋದು ಬಾಕಿ ಇತ್ತೋ ಅಷ್ಟರಲ್ಲೇ ಕಾಶ್ಮೀರದಲ್ಲಿ ಗುಂಡಿನ ಸದ್ದು ಕೇಳಿಸ್ತಾ ಇದೆ. ಘಟನೆ ಬೆನ್ನಲ್ಲೇ ಮೋದಿ ಓಡೋಡಿ ಬರ್ತಾ ಇದ್ದಂತೆ ರಾಹುಲ್ ಕೂಡ ತಮ್ಮ ಪ್ರವಾಸವನ್ನ ಅರ್ಧಕ್ಕೆ ನಿಲ್ಲಿಸಿ ಓಡೋಡಿ ಬಂದಿದ್ದಾರೆ. ಈ ಘಟನೆ ಹಿಂದೆ ರಾಹುಲ್ ಕೈವಾಡ ಇದೆ ಅನ್ನೋದಕ್ಕೆ ಈವರೆಗೆ ಯಾವ ಪ್ರೂಫ್ ಇಲ್ಲದೆ ಇರಬಹುದು. ಆದರೆ ಅನುಮಾನ ಪಡೋದಕ್ಕೆ ಕಾರಣಗಳು ಸಾಕಷ್ಟಿವೆ. ಈ ಹಿಂದೆ ರಾಹುಲ್ ಜೋಡೋ ಯಾತ್ರೆ ಅಂತ ಅಲೆದಾಡಿದಾಗ ಅದನ್ನ ಕೊನೆಗೊಳಿಸಿದ್ದು ಜಮ್ಮು ಕಾಶ್ಮೀರದಲ್ಲೇ. ಆ ಟೈಮ್ನಲ್ಲಿ ಅಣ್ಣ ತಂಗಿ ಇಬ್ರು ಹಿಮದಲ್ಲಿ ಆಟವಾಡಿದ್ದು ವೈರಲ್ ಆಗಿತ್ತು. ಆದ್ರೆ ಅಲ್ಲಿನ ಯಾತ್ರೆ ಮುಗಿಸಿ ಬಂದ ಬಳಿಕ ರಾಹುಲ್ ಗಾಂಧಿ ಹೇಳಿದ್ದೇನು ಅನ್ನೋದು ನೆನಪಿದೆಯಾ? ನನಗೆ ಕಾಶ್ಮೀರದಲ್ಲಿ ಟೆರರಿಸ್ಟ್ ಕಾಣಿಸಿದ್ರು ಅಂತ. ಹೈ ಸೆಕ್ಯೂರಿಟಿ ಇರೋ ಕಾಶ್ಮೀರದಲ್ಲಿ ಟೆರರಿಸ್ಟ್ ಕಣ್ಣಿಗೆ ಕಾಣೋ ಹಾಗೆ ಓಡಾಡಿದ್ರೆ ಇಂಡಿಯನ್ ಆರ್ಮಿ ಉಡೀಸ್ ಮಾಡುತ್ತೆ. ಹೀಗಿರುವಾಗ ಟೆರರಿಸ್ಟ್ ಕಾಣಿಸ್ತಾರೆ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇಂಥ ವ್ಯಕ್ತಿ ಟೆರರಿಸ್ಟ್ ಅನ್ನೋದು ಗೊತ್ತಿದ್ರೆ ಮಾತ್ರ ಹೇಳೋದಕ್ಕೆ ಸಾಧ್ಯ. ಅಂಥದ್ರಲ್ಲಿ ರಾಹುಲ್ ಉಗ್ರನನ್ನ ಗುರುತಿಸಿದ್ದು ಹೇಗೆ ಅನ್ನೋ ಪ್ರಶ್ನೆ ಈಗ ದಟ್ಟವಾಗಿ ಕಾಡ್ತಾ ಇದೆ. ಅಷ್ಟೇ ಅಲ್ಲದೆ ರಾಹುಲ್ ಈ ಭಾಷಣ ಮಾಡಿ ಜನರಿಂದ ಉಗಿಸಿಕೊಂಡು ಹಲವು ವರ್ಷಗಳ ಬಳಿಕವೂ ಕಾಶ್ಮೀರದಲ್ಲಿ ಅವತ್ತು ರಾಹುಲ್ ಹಾಗೂ ಪ್ರಿಯಾಂಕಾ ಆಟವಾಡೋ ಪರಿಸ್ಥಿತಿ ಬರೋದಕ್ಕೆ ಕಾರಣವೇ ಮೋದಿ ಸರ್ಕಾರ ಅಂತ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ರು. ಅಲ್ಲದೆ ಕಳೆದ ತಿಂಗಳು ಖುದ್ದು ಅಮಿತ್ ಶಾ ಕೂಡ ರಾಹುಲ್ ಹಾಗೂ ಪ್ರಿಯಾಂಕಾ ಹಿಮದಲ್ಲಿ ಆಡಿದ್ದನ್ನ ನೆನಪಿಸಿಕೊಂಡು ಕಾಲೆಳೆದಿದ್ರು. ಈ ವಿಚಾರದಲ್ಲಿ ರಾಹುಲ್ಗೆ ಉತ್ತರಿಸೋದಕ್ಕೆ ಅಥವಾ ಡಿಫೆಂಡ್ ಮಾಡೋದಕ್ಕೆ ಯಾವ ಮಾತು ಇರಲಿಲ್ಲ. ಆದ್ರಿಂದ ಇದೇ ಹೊಟ್ಟೆ ಕಿಚ್ಚಿಗೆ ಕಾಶ್ಮೀರದಲ್ಲಿ ಇಂಥದ್ದೇನಾದ್ರೂ ಮಾಡಿದ್ದಾರೆ ಅಂತ ಅನುಮಾನಗಳು ದಟ್ಟವಾಗ್ತಾ ಇದೆ. ಹೀಗೆ ಮಾಡ್ಬಿಟ್ರೆ ಕಾಶ್ಮೀರದ ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಬಂದ್ಬಿಡುತ್ತೆ. ಆಮೇಲೆ ಆರ್ಟಿಕಲ್ 370 ಸೇರಿ ಕಾಶ್ಮೀರದ ಯಾವ ವಿಚಾರ ಹೇಳಿದ್ರೂ ಇದನ್ನೇ ಮುಂದಿಟ್ಕೊಂಡು ಡಿಫೆಂಡ್ ಮಾಡ್ಬೋದು ಅನ್ನೋ ಇಂಟೆನ್ಷನ್ ನಲ್ಲಿ ಏನಾದ್ರೂ ಮಾಡಿದ್ದಾರಾ ಅನ್ನೋ ಅನುಮಾನಗಳು ಈಗ ಹುಟ್ಕೊಂಡಿವೆ. ಇನ್ನು ಸುಮ್ ಸುಮ್ನೆ ಈ ಅನುಮಾನ ಬರ್ತಾ ಇಲ್ಲ ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇರೋದು ಖರ್ಗೆಯ ಸ್ಟೇಟ್ಮೆಂಟ್.
ಇನ್ಸಿಡೆಂಟ್ ಬೆನ್ನಲ್ಲೇ ಖರ್ಗೆ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಆಗುತ್ತೆ. ಈ ವೇಳೆ ಖರ್ಗೆಗೆ ಮಾಧ್ಯಮದವರು ಪ್ರಶ್ನೆ ಕೇಳೋದಕ್ಕೆ ಮುಂದಾಗ್ತಾರೆ. ಹಿಂದೂ ಅನ್ನೋ ಕಾರಣಕ್ಕೆ ಅಲ್ಲಿ ಗುಂಡಿಕ್ಕಿ ಕೊಂದಿದ್ದಾರಲ್ಲ, ಅದಕ್ಕೆ ನೀವೇನು ಉತ್ತರ ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರಿಸೋ ಖರ್ಗೆ, ನಾನಿವಾಗ ಆ ಎಲ್ಲ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿಲ್ಲ, ಸೆಕ್ಯೂರಿಟಿ ಲ್ಯಾಪ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಾರೆ. ಸ್ವಂತ ಅಪ್ಪ, ಅಮ್ಮ, ಕುಟುಂಬಸ್ಥರು ಇದೇ ರೀತಿಯ ಧಾರ್ಮಿಕ ಉಗ್ರರ ಕೈಯಿಂದ ಕಗ್ಗೊಲೆಯಾದರೂ ಖರ್ಗೆಗೆ ಉಗ್ರರ ಮೇಲೆ ಅದೇನೋ ಒಂಥರ ಪ್ರೀತಿ ಇದೆ ಅನ್ನೋದು ರಿವೀಲ್ ಆಗ್ತಾ ಇದೆ. ಕೊನೆಗೂ ಅವರ ಬಾಯಲ್ಲಿ ವಾಸ್ತವ ಬರಲೇ ಇಲ್ಲ. ಅಲ್ಲದೆ ಸೆಕ್ಯೂರಿಟಿ ಲ್ಯಾಪ್ಸ್ ವಿಚಾರವನ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಅಲ್ಲಿಗೆ ಭದ್ರತಾ ಲೋಪವನ್ನ ಬಿಂಬಿಸೋದಕ್ಕೆ ಕಾಂಗ್ರೆಸ್ಸೇ ಇದನ್ನ ಯಾಕೆ ಮಾಡಿಸಿರಬಾರದು ಅನ್ನೋದು ಭಾರತೀಯರ ಅನುಮಾನ. ಇನ್ನು ಇತ್ತ ಸಾವಿರಾರು ಕೋಟಿ ಹಗರಣ ಮಾಡಿ ಸುದ್ದಿಯಾಗೋ ರಾಹುಲ್ ಬಾವ ರಾಬರ್ಟ್ ವಾದ್ರಾ ಕೊಟ್ಟಿರೋ ಹೇಳಿಕೆ ಕೂಡ ಒರಿಜಿನಲ್ ಭಾರತೀಯರನ್ನ ಕೆರಳಿಸ್ತಾ ಇದೆ. ಈಗಿನ ಸರ್ಕಾರ ಹಿಂದುತ್ವದ ಬಗ್ಗೆ ಮಾತಾಡುತ್ತೆ, ಆ ರೀತಿ ಮಾತಾಡೋದ್ರಿಂದ ಅಲ್ಪಸಂಖ್ಯಾತರಿಗೆ ಅನ್ಕಂಫರ್ಟ್ ಫೀಲ್ ಆಗ್ತಾ ಇದೆ, ಅದಕ್ಕೆ ನೋಡಿ ಅವರು ನೀನು ಹಿಂದೂನಾ ಅಂತ ಕೇಳಿ ಶೂಟ್ ಮಾಡಿದ್ದಾರೆ, ಅವರಿಗೆ ಹಿಂದೂಗಳಿಂದ ತೊಂದರೆ ಆಗ್ತಾ ಇರೋದು ಇದರಿಂದ ಗೊತ್ತಾಗ್ತಾ ಇದೆ ಅಂತ ಈ ವ್ಯಕ್ತಿ ಹೇಳ್ತಾನೆ. ಇದಕ್ಕೆ ನೀವೇನು ಹೇಳ್ತೀರಾ? ಈ ಮಾತು ಕೇಳಿಸ್ಕೊಳ್ತಾ ಇದ್ದ ಹಾಗೆ ಕೆಟ್ಟ ಭಾಷೆಯಲ್ಲಿ ಬೈಬೇಕು ಅಂತ ಅನ್ಸಿದ್ರು ನನಗೆ ಇವಾಗ ಬೈಯೋದಕ್ಕೆ ಆಗ್ತಾ ಇಲ್ಲ. ನಿಮಗೇನಾದ್ರೂ ಬೈಬೇಕು ಅನ್ಸಿದ್ರೆ ಅಲ್ಲೇ ಬೈಕೊಂಡ್ಬಿಡಿ. ಇಂಥ ಮಾತುಗಳಿಂದಲೇ ಈ ಕೃತ್ಯದ ಹಿಂದೆ ರಾಹುಲ್ ಇರಬಹುದಾ ಅಥವಾ ಕಾಂಗ್ರೆಸ್ ಇರಬಹುದಾ ಅನ್ನೋ ಅನುಮಾನಗಳು ದಟ್ಟವಾಗ್ತಾ ಇರೋದು. ಮೊದಲಿಗೆ ಇಂಥ ನಾಲಾಯಕರಿಗೆ ಮೈಕ್ ಹಿಡಿಯೋದು ತಪ್ಪು ಅನ್ನೋದು ನಿಜವೇ. ಆದ್ರೆ ಮೈಕ್ ಹಿಡಿದಿದ್ರಿಂದಲೇ ತಾನೇ ಈತನ ಉದ್ದೇಶ ಏನು ಅನ್ನೋದು ಗೊತ್ತಾಗಿರೋದು. ಇನ್ನು ಸುಮ್ಮನಿದ್ದ ಭಾರತವನ್ನ ಕೆರಳಿಸಿದ್ದಕ್ಕೆ ಮೋದಿ ಸರ್ಕಾರ ಮೊದಲ ಹೊಡೆತವನ್ನ ಕೊಟ್ಟಿದೆ. ತಿನ್ನೋಕೆ ಅನ್ನ ಇಲ್ಲದೆ ಬಿಕಾರಿಗಳಂತೆ ಬದುಕ್ತಾ ಇದ್ರು ಬಂದೂಕು ಹಿಡಿದವರಿಗೆ ನೀರು ಸಿಗದಂತೆ ಮಾಡಲು ಭಾರತ ನಿರ್ಧಾರ ಮಾಡಿದೆ. ಉಭಯ ದೇಶಗಳ ನಡುವಿನ ಇಂಡಸ್ ವಾಟರ್ ಟ್ರೀಟಿಗೆ ಕೊಕ್ಕೆ ಹಾಕೋದಕ್ಕೆ ಮೋದಿ ಸರ್ಕಾರ ನಿರ್ಧರಿಸಿದೆ. ಗಡಿ ಸಮಸ್ಯೆ ಇದ್ರೂ, ಪಾಕಿಸ್ತಾನ ನಂಬಿಕೆಗೆ ಅರ್ಹ ಅಲ್ಲದ ಹರಾಮ್ಕೋರ ದೇಶ ಅಂತ ಗೊತ್ತಿದ್ರೂ ಒಂದಷ್ಟು ಒಪ್ಪಂದಗಳು ಉಭಯ ದೇಶಗಳ ನಡುವೆ ಇದ್ವು. ಈಗ ಎಲ್ಲಾ ಒಪ್ಪಂದಗಳನ್ನ ಕ್ಯಾನ್ಸಲ್ ಮಾಡಿಕೊಳ್ಳೋದಕ್ಕೆ ಭಾರತ ಮುಂದಾಗಿದೆ. ಇಂಥ ಗತಿಗೆಟ್ಟ, ಮತಿಗೆಟ್ಟ, ಅಕಸ್ಮಾತ್ ಆಗಿ ಮನುಷ್ಯರ ರೂಪದಲ್ಲಿರೋ ರಾಕ್ಷಸರಿಗೆ ಸಹಾಯ ಮಾಡಿ ಭಾರತಕ್ಕೆ ಆಗ್ಬೇಕಾಗಿರೋದು ಏನೂ ಇಲ್ಲ. ಹೆಂಗೂ ಅವರ ದೇಶದಲ್ಲಿ ಹಿಂದೂಗಳನ್ನ ಕೊಂದು ತೆಗೆದಿದ್ದಾರೆ. ಇನ್ನಿರೋರೆಲ್ಲ ರಾಕ್ಷಸ ಕುಲದವರೇ, ಸತ್ರೆ ಸಾಯ್ಲಿ ಬಿಡಿ ಅಂತ ಜನರು ಮೊದಲಿಂದಲೂ ಹೇಳ್ತಾ ಇದ್ರು. ಈಗ ಅದನ್ನೇ ರಾಜತಾಂತ್ರಿಕವಾಗಿ ಮಾಡೋದಕ್ಕೆ ಮೋದಿ ಸರ್ಕಾರ ಗಟ್ಟಿಯಾಗಿ ನಿಲುವು ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಇನ್ನು ಜಮ್ಮು ಕಾಶ್ಮೀರದ ಅಟ್ಯಾಕ್ನಿಂದ ಭಾರತಕ್ಕೆ ದೊಡ್ಡ ನಷ್ಟವೊಂದು ಆಯ್ತು ಅಂತ ಹೇಳಿದೆ. ಅದು ಭಾರತದ ಪ್ರವಾಸೋದ್ಯಮಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗಿರೋದು. ಕಾಶ್ಮೀರ ಬದಲಾಗ್ತಾ ಇದ್ದ ಹಾಗೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಹೋಗ್ತಾ ಇದ್ರು. ಅಲ್ಲಿನ ಅಭಿವೃದ್ಧಿಗೆ ಇದು ದೊಡ್ಡ ಸಹಕಾರಿಯಾಗಿತ್ತು. ಆದ್ರೆ ಈ ಘಟನೆ ಬಳಿಕ ಎಲ್ಲರೂ ಅಲ್ಲಿಂದ ವಾಪಸ್ ಆಗ್ತಾ ಇದ್ದಾರೆ. ಅವರನ್ನ ಸೇಫ್ ಆಗಿ ಕರೆತರೋ ಕೆಲಸಗಳು ಕೂಡ ಆಗ್ತಾ ಇದೆ. ಸದ್ಯಕ್ಕಂತೂ ಅಲ್ಲಿನ ಪ್ರವಾಸೋದ್ಯಮ ಇಂಪ್ರೂವ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿಗೆ ಕಾಶ್ಮೀರದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬಿದ್ದಂತಾಗಿದೆ.
ಇಲ್ಲಿ ಕೆಲವು ಅಚಾನಕ್ಕಾಗಿ ರಾಜಕಾರಣಿಯಾಗಿ ಅರ್ಹತೆ ಇಲ್ಲದೆ ಇದ್ರೂ ದೊಡ್ಡ ಹುದ್ದೆ ಏರಿರೋ ಜಂತುಗಳು ನಮ್ಮ ರಾಜ್ಯದ ಟ್ಯಾಕ್ಸ್ ನಮ್ಮ ಹಕ್ಕು, ನಮ್ಮ ಟ್ಯಾಕ್ಸ್ ನಮಗೆ ಕೊಡಬೇಕು ಅಂತ ಬೊಬ್ಬೆ ಹೊಡಿತಾರಲ್ವಾ, ಅವರು ಈ ಬೆಳವಣಿಗೆಯಿಂದ ಕಲಿಯೋದು ಸುಮಾರಿದೆ. ಈಗ ಕಾಶ್ಮೀರದ ಆರ್ಥಿಕತೆಗೆ ಹೊಡೆತ ಬಿದ್ದಿದೆ ಅಂತ ಅಲ್ಲಿನ ಜನರನ್ನ ಉಪವಾಸ ಕೆಡವೋದಿಲ್ಲ. ಕೇಂದ್ರದ ಮೂಲಕ ಪರಿಹಾರ, ಬೆಂಬಲ ಎಲ್ಲವನ್ನೂ ಕೊಡ್ತಾರೆ. ಇದೇ ರೀತಿ ಭವ್ಯ ಭಾರತದಲ್ಲಿ ಒಂದೊಂದು ರಾಜ್ಯದಲ್ಲಿ ವಿವಿಧ ರೀತಿಯ ಸಮಸ್ಯೆಗಳು ಆದಾಗ್ಲೂ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ಯಾಕ್ಸ್ ಹಣ ಬಳಕೆ ಆಗುತ್ತೆ. ಅವರ ರಾಜ್ಯದ ಹಣ ಅವರಿಗೆ ಮಾತ್ರ ಸಿಗಬೇಕು ಅನ್ನೋ ರೂಲ್ಸ್ ಏನಾದ್ರೂ ಬಂತು ಅಂದ್ರೆ ಉಚಿತಗಳಿಗೆ ಕೊಡೋದಕ್ಕೆ ಹಣ ಇರೋದಿಲ್ಲ, ಬೇನಾಮಿ ಆಸ್ತಿ ಮಾಡೋದಕ್ಕೆ ಹಣ ಇರೋದಿಲ್ಲ, ಒಂದು ಹೊತ್ತಿನ ಊಟಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡೋದಕ್ಕೆ ಹಣ ಇರೋದಿಲ್ಲ, ಕಟ್ಕೊಂಡವಳಿಗೆ 2, ಇಟ್ಕೊಂಡವಳಿಗೆ 10 ಫ್ಲಾಟ್ ಕೊಡಿಸೋದಕ್ಕೆ ಹಣ ಇರೋದಿಲ್ಲ, ವಿವಿಧ ಕಾಮನೆಗಳನ್ನ ತೀರಿಸ್ಕೊಂಡು ಸಿಡಿಯಲ್ಲಿ ಸೂಪರ್ ಸ್ಟಾರ್ ಆಗೋದಕ್ಕೂ ಹಣ ಇರೋದಿಲ್ಲ. ಇನ್ನು ಇಂಥ ಸಂಕಷ್ಟದ ಸಂದರ್ಭದಲ್ಲಿ ಭಾರತದ ಜನರಿಗೆ ನೆರವಾಗ್ತಾ ಇರೋದು ದೇಶಪ್ರೇಮಿ ಪ್ರವಾಸಿ ಸಂಸ್ಥೆ is my trip. Jammu Kashmir ಪ್ರವಾಸಿ ತಾಣ ಆಗಿರೋದ್ರಿಂದ ಈಗಾಗಲೇ ಸಾಕಷ್ಟು ಜನರು ಟಿಕೆಟ್ ಬುಕ್ ಮಾಡಿದ್ರು, ಹಾಗೆ ಅಲ್ಲಿಗೆ ಹೊರಟಿದ್ರು. ಈಗ ದುರಂತ ಆಗಿರೋದ್ರಿಂದ ಉಚಿತವಾಗಿ ಅವರ ಹಣವನ್ನ ಹಿಂದಿರುಗಿಸಲಾಗ್ತಾ ಇದೆ. ಅಲ್ಲದೆ ಡೇಟ್ ಕ್ಯಾನ್ಸಲ್ ಮಾಡಿದ್ರು ಯಾವುದೇ ರೀತಿಯ ಚಾರ್ಜಸ್ ಅನ್ನ ಹಾಕೋದಿಲ್ಲ ಅಂತ is my trip ಮುಖ್ಯಸ್ಥರಲ್ಲಿ ಒಬ್ಬರಾದ ನಿಶಾಂತ್ ಪೆಟ್ಟಿ ಭರವಸೆ ಕೊಟ್ಟಿದ್ದಾರೆ. ಈ ಹಿಂದೆ ಮಾಲ್ಡೀವ್ಸ್ ಭಾರತದ ಜೊತೆಗೆ ಕಿರಿಕ್ ಮಾಡಿದಾಗ್ಲೂ ಈ ಸಂಸ್ಥೆ ಭಾರತದ ಬೆನ್ನಿಗೆ ನಿಂತು ದೇಶ ಪ್ರೇಮವನ್ನ ಮೆರೆದಿತ್ತು. ಈಗ ಇನ್ನೊಂದು ಸಲ ಕ್ರೂಷಿಯಲ್ ಮೊಮೆಂಟ್ ನಲ್ಲಿ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಒಟ್ನಲ್ಲಿ ರಾಹುಲ್ ಗಾಂಧಿಯ ಫಾರಿನ್ ಟ್ರಿಪ್ಗಳಿಂದ ಭಾರತಕ್ಕೆ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ ಅನ್ನೋದು ಮತ್ತೆ ಸದ್ದು ಮಾಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಇನ್ನಷ್ಟೇ ಹೊರಬರಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.